ಶ್ರೀ ಕ್ಷೇತ್ರ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಾಲಯ ಜ್ಞಾನನೇತ್ರ ಚಾರಿಟೇಬಲ್ ಟ್ರಸ್ಟ್, ಕಮ್ಮಸಂದ್ರ ಅಗ್ರಹಾರ, ಚಂದಾಪುರ, ಆನೇಕಲ್ ಮುಖ್ಯರಸ್ತೆ, ಬೆಂಗಳೂರು ಇವರ ವತಿಯಿಂದ ಚಂದ್ರಸೌರ ಮಹಾಶಿವರಾತ್ರಿ ಹಾಗೂ ಗಿರಿಜಾ ಕಲ್ಯಾಣೋತ್ಸವವನ್ನು ದಿನಾಂಕ 8-3-2024 ಮತ್ತು 9-3-2024ರಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು 8-3-2024ನೇ ಶುಕ್ರವಾರದಂದು ಚಂದ್ರಸೌರ ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಗೆ ವಿಶೇಷವಾಗಿ ಪೂಜಾ ಕೈಂಕರ್ಯ, ರುದ್ರಾಭಿಷೇಕ, ರುದ್ರಹೋಮ, ಬಿಲ್ವಾರ್ಚನೆ ಸೇವೆ, ಸಹಸ್ರಲಿಂಗ ಪೂಜೆ ಕಾರ್ಯಕ್ರಮವನ್ನು ಮತ್ತು ಆ ದಿನ ರಾತ್ರಿ ಭರತನಾಟ್ಯ ಡ್ಯಾನ್ಸ್ ಮತ್ತು ಸುಗಮ ಸಂಗೀತ, ರುದ್ರಾಭಿಷೇಕ, ಬಿಲ್ವಾರ್ಚನೆ ಸೇವೆಯನ್ನು ಹಾಗೂ ಮರುದಿನ ಬೆಳಗ್ಗೆ ಗಿರಿಜಾ ಕಲ್ಯಾಣವನ್ನು ಮತ್ತು ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ ವಾದ್ಯಗೋಷ್ಠಿಯೊಂದಿಗೆ ನಡೆಯುತ್ತದೆ. ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಮತ್ತು ಜ್ಞಾನನೇತ್ರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮಾಧ್ಯಮಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ವೇದಬ್ರಹ್ಮ ಶ್ರೀ ನಾಗೇಶ್ ಅಡಿಗಾರ್, ಸಂಸ್ಥಾಪಕರು, ಶ್ರೀ ಜ್ಞಾನನೇತ್ರ ಚಾರಿಟೇಬಲ್ ಟ್ರಸ್ಟ್, ಶ್ರೀ ಮುರಳೀಧರ್ ಭಟ್, ಪ್ರಧಾನ ಅರ್ಚಕರು ಮತ್ತು ಕಾರ್ಯದರ್ಶಿ, ಶ್ರೀ ಜ್ಞಾನನೇತ್ರ ಚಾರಿಟೇಬಲ್ ಟ್ರಸ್ಟ್ ಮತ್ತು ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಾಲಯದ ಎಲ್ಲ ಅರ್ಚಕರು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಪುರಾತನದ್ದು. ಈಗ ನಮ್ಮ ಸ್ವಾಮಿಗಳವ್ರು ಬಂದು ಒಂದು 6-7 ವರ್ಷ ಆಯಿತು. ಆವಾಗಲಿಂದ ಅವರೇ ಇಲ್ಲಿ ಮಾಡ್ತಿದ್ದಾರೆ. ಇವ್ರು ಬಂದಾಗಿಂದ ಈ ಕ್ಷೇತ್ರ ತುಂಬಾ ಬೆಳವಣಿಗೆ ಮಾಡಿದ್ದಾರೆ. ಮುಂಚೆ ಒಬ್ಬರು ಬರ್ತಿರ್ಲಿಲ್ಲ, ಈಗ ಸಾವಿರಾರು ಜನ ಬರ್ತಾರೆ ಇಲ್ಲಿ. ತುಂಬ ಜನ ಬಂದು ಇಲ್ಲಿ ನೋಡ್ತಾರೆ. ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ದಿನನಿತ್ಯ ಅನ್ನದಾನ ನಡೆಯುತ್ತೆ ಇಲ್ಲಿ. ಸೋಮವಾರ ಆದರೆ 1,000 ಜನಕ್ಕಿಂತ ಹೆಚ್ಚು ಬರ್ತಾರೆ ಇಲ್ಲಿ. ವಿಶೇಷ ಪೂಜೆಗಳು ನಡೀತಾ ಇರುತ್ತೆ. ಅಮಾವಾಸ್ಯೆಗೆ, ಪೌರ್ಣಮಿಗೆ ಆಶ್ಲೇಷ ಪೂಜೆ ಎಲ್ಲ ನಡೀತಿರುತ್ತೆ ಇಲ್ಲಿ.
ಶ್ರೀ ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ. ಸುಮಾರು ಒಂದು 1500 ವರ್ಷದ ಇತಿಹಾಸ ಇದೆ. ಮತ್ತು ಇಲ್ಲಿ ತುಂಬ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ ಮತ್ತು ತುಂಬ ಜನರಿಗೆ ಒಳ್ಳೆಯದಾಗಿದೆ. ಮತ್ತು ಪ್ರತಿ ಸೋಮವಾರ ವಿಶೇಷ ಪೂಜೆ ಇರುತ್ತೆ ಮತ್ತು ಅನ್ನದಾನ ಇರುತ್ತೆ.
ಪ್ರತಿನಿತ್ಯನೇ ಇರುತ್ತೆ, ಆದರೆ ಸೋಮವಾರ ವಿಶೇಷವಾಗಿರುತ್ತೆ. ಮತ್ತು ಇದೇ ವಾರ 8ನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಹಬ್ಬ ಇದೆ. ತುಂಬ ವಿಶೇಷವಾಗಿ ಅನ್ನದಾನ ಇರುತ್ತೆ ಮತ್ತು ಪೂಜಾ ಹವನಗಳಿರುತ್ತೆ. ಬೆಳಗ್ಗೆಯಿಂದನೂ ಪೂಜೆಗಳಿರುತ್ತೆ. ತುಂಬ ಎಲ್ಲರೂ ಕುಟುಂಬ ಸಮೇತ ಬಂದು ದರ್ಶನ ಪಡಬೇಕೆಂದು ಕೇಳ್ಕೊತೀನಿ.
8ನೇ ತಾರೀಕು ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಕಮ್ಮಸಂದ್ರ ಅಗ್ರಹಾರದಲ್ಲಿ ವಿಶೇಷವಾಗಿ ಸಹಸ್ರಲಿಂಗ ರೂಪಕವಾಗಿರ್ತಕ್ಕಂಥ ಸಾಂಬ ಪರಶಿವಮೂರ್ತಿ ಬಾಲಾತ್ರಿಪುರ ಸುಂದರಿ ಸಮೇತನಾಗಿರ್ತಕ್ಕಂಥವನು ಅವನ ಆರಾಧನೆಯನ್ನು ಇಲ್ಲಿ ವಿಶೇಷವಾಗಿ ನಡೆಸ್ತಾ ಇರ್ತಕ್ಕಂಥದ್ದು. ಲಿಂಗಪುರಾಣ ಪದ್ಮಪುರಾಣದಲ್ಲಿ ಹೇಳಿರುವ ರೀತಿ ಆ ಸಹಸ್ರ ಲಿಂಗ ರೂಪಕನಾಗಿರ್ತಕ್ಕಂಥ ಸಾಂಬ ಪರಶಿವಮೂರ್ತಿಯನ್ನು ಭಕ್ತಿ ಜ್ಞಾನ ವೈರಾಗ್ಯ ಪ್ರಾಪ್ತಿಗೋಸ್ಕರ ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ರುದ್ರಹೋಮ, ರುದ್ರಾಭಿಷೇಕ, ಶಿವರಾತ್ರಿಯ ದಿನ ವಿಶೇಷವಾಗಿ ಪ್ರಾತಃ ಕಾಲದಿಂದಲೂ ವಿಶೇಷವಾಗಿ ಕಾಶಿ ವಿಶ್ವನಾಥ ಸ್ವಾಮಿಗೆ ಪಂಚಾಮೃತಾಭಿಷೇಕ ಪೂರ್ವಕ, ದ್ರವ್ಯಾಭಿಷೇಕ ಪೂರ್ವಕ ಭಸ್ಮಾರತಿಯ ಜೊತೆಗೆ ವಿಶೇಷವಾಗಿ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಇರ್ತಕ್ಕಂಥದ್ದಾಗಿದೆ. ಎಲ್ಲ ಯಥೇಚ್ಛವಾಗಿರ್ತಕ್ಕಂಥ ಭಕ್ತಾದಿಗಳಿಗೆ ವರ ಪ್ರಧಾನ ರೂಪವಾಗಿರ್ತಕ್ಕಂಥ ಕಾಶಿ ವಿಶ್ವನಾಥ ಈ ಒಂದು ಶಿವರಾತ್ರಿಯ ದಿನ ವಿಶೇಷವಾಗಿ ಅಲಂಕೃತನಾಗಿ ಆರಾಧನೆಯನ್ನು, ಬಿಲ್ವಾರ್ಚನೆಯ ಪೂಜೆಯನ್ನು, ಪುಷ್ಪಾರ್ಚನೆಯ ಪೂಜನೆಯನ್ನು ಸ್ವೀಕರಿಸುವಂಥದ್ದಾಗತ್ತೆ. ಅದೇ ರೀತಿಯಲ್ಲಿ ಮಾರನೆಯ ದಿನ ವಿಶೇಷವಾಗಿ ಬೆಳಗ್ಗೆ ಕಲ್ಯಾಣೋತ್ಸವ, ಗಿರಿಜಾ ಕಲ್ಯಾಣೋತ್ಸವವು ನಡೆಯುತ್ತೆ. ಅದಾದ ನಂತರ ಉತ್ಸವ, ಊರನ್ನೆಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಊರಿನ ಜನರನ್ನೆಲ್ಲರನ್ನೂ ಕೂಡ, ಭಕ್ತಾದಿಗಳೆಲ್ಲರನ್ನೂ ಕೂಡ ನೋಡಿಕೊಂಡು ಪುನಃ ದೇವಾಲಯಕ್ಕೆ ಪ್ರಸ್ಥಾನ ಆದ ನಂತರ ವಿಶೇಷವಾಗಿ ರಾಗಿ ಮುದ್ದೆಯ ಪ್ರಸಾದ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚುವುದು ಕೂಡ 9ನೇ ತಾರೀಕಿನ ಈ ಒಂದು ದೇವಾಲಯದ ವಿಶೇಷತೆ ಎಲ್ಲ ಒಂದಾಗಿರುತ್ತೆ. ಈ ಒಂದು ಮಾಘ ಮಾಸದ ಪೂರ್ಣ ಒಂದು ಮಾಸ ಪರ್ಯಂತವಾಗಿ ಶಿವರಾತ್ರಿಯ ದಿನದವರೆಗೂ ಕೂಡ ಈ ಒಂದು ಸಹಸ್ರಲಿಂಗ ಅದ ಅರ್ಚನೆ ನಡೀತಾ ಇರ್ತಕ್ಕಂಥದ್ದಾಗಿದೆ. ಈ ಒಂದು ವಿಶೇಷ ಆರಾಧನೆಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಪಾಲ್ಗೊಂಡು ಆ ಭಗವತ್ ಕೃಪೆಗೆ ಪಾತ್ರರಾಗಿ ವಿಶೇಷವಾಗಿ ಅವನ ಅನುಗ್ರಹವನ್ನು ಪಡಿಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧರ್ಮೋ ರಕ್ಷತಿ ರಕ್ಷಿತಃ ನಮ್ಮ ಪ್ರಾಚೀನ ಪರಂಪರೆಯ ಒಂದು ಘೋಷವಾಕ್ಯ.
ಅನೇಕ ಸಂಸ್ಕೃತಿಗಳು ಜಗತ್ತಿನಲ್ಲಿ ಹುಟ್ಟಿ ಇವತ್ತಿಗೆ ಸಂಪೂರ್ಣವಾಗಿ ನಾಶವಾಗಿ ಕೇವಲ ಅದರ ಪಳೆಯುಳಿಕೆಯನ್ನು ಸಂಗ್ರಹಾಲಯದಲ್ಲಿ ನೋಡುವಂಥದ್ದಾಗಿದೆ. ಆದರೆ ನಮ್ಮ ಹಿಂದೂ ಪರಂಪರೆ ಹಾಗಲ್ಲ. ಈ ಸನಾತನ ಪರಂಪರೆ ನಿತ್ಯ ನಿರಂತರ ನೂತನವಾಗಿ ಇದು ಇಂದಿನ ತನಕವೂ ಕೂಡ ಅದು ಮುಂದುವರಿತಲೇ ಇದೆ. ಅದಕ್ಕೆ ಪ್ರಮುಖ ಕಾರಣ ದೇವಸ್ಥಾನಗಳು. ನಮ್ಮಲ್ಲಿರುವಂಥ ದೇವಸ್ಥಾನಗಳು ಜನರಿಗೆ ಅನ್ನದಾನವನ್ನು ಮಾಡುವಂಥದ್ದು, ವಿದ್ಯಾದಾನವನ್ನು ಮಾಡುವಂಥದ್ದು, ಜೊತೆಗೆ ಭವ್ಯ ಪರಂಪರೆಯ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ಒಯ್ಯುವಂಥದ್ದು, ಇದೆಲ್ಲ ಕೆಲಸವನ್ನು ಕೂಡ ದೇವಸ್ಥಾನಗಳು ನಿರಂತರವಾಗಿ ಮಾಡ್ತಲೇ ಬಂದಿವೆ. ಅಂತಹ ಒಂದು ಆ ದೇವಸ್ಥಾನ ಇದು ಕಾಶಿ ವಿಶ್ವೇಶ್ವರನ ದೇವಸ್ಥಾನ. ಇದು ಕೂಡ ಅದೇ ಪರಂಪರೆಯ ಹೆಮ್ಮೆಯ ಪ್ರತೀಕ. ಇಲ್ಲಿ <clears throat> ಬಹಳ ಪುರಾತನವಾದಂಥ ಕಾಲದಲ್ಲಿ ದೇವರ ಪ್ರತಿಷ್ಠಾಪನೆಯಾಗಿ ಬಹಳ ವಿಜೃಂಭಣೆಯಿಂದ ಪೂಜೆ ನೀಡುತ್ತಿದ್ದು, ಕಾಲಾಂತರದಲ್ಲಿ ಅದು ನಿಂತು ಹೋಗಿ ಕೇವಲ ಪಾಳಾದಂಥ ಜಾಗವಾಗಿತ್ತು. ಆ ಸಂದರ್ಭದಲ್ಲಿ ಶ್ರೀಯುತ ನಾಗೇಶ್ ಅಡಿಗ ಹಾಗೂ ಮುರಳೀಧರ್ ಭಟ್ ಅವರ ಪರಿಶ್ರಮದಿಂದಾಗಿ ಇವತ್ತು ಈ ರೀತಿಯಾಗಿ ಬೆಳೆದು ನಿಂತಿದೆ. ಅನೇಕ ಜನಕ್ಕೆ ಇದು ಅನ್ನದಾನವನ್ನು ಮಾಡ್ತಾ ಇದೆ, ನಮ್ಮ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನು ಸಮಾಜಕ್ಕೆ ನೀಡ್ತಾ ಇದೆ. ಶ್ರೇಯಾಂಸಿ ಬಹುವಿಜ್ಞಾನಿ ಅಂತ ನಮ್ಮಲ್ಲಿ ಒಂದು ಮಾತಿದೆ. ಈ ವಿಜೃಂಭಣೆಯ ಶಿವರಾತ್ರಿಯನ್ನು ನೋಡಿ ಅದನ್ನು ಸಹಿಸದೇ ಇರ್ತಕ್ಕಂಥವ್ರು ಕೆಲವರು ಇರ್ಬೋದು. ಆದರೆ ಭಗವಂತನ ಅನುಗ್ರಹದಿಂದ ಆ ಎಲ್ಲ ವಿಘ್ನಗಳನ್ನು ದಾಟಿ ಹೋಗ್ತಕ್ಕಂಥ ಶಕ್ತಿಯನ್ನು ಆ ನಾಗೇಶ್ ಅಡಿಗ ಮತ್ತು ಮುರಳೀಧರ್ ಭಟ್ರಿಗೆ ಆ ಕಾಶಿ ವಿಶ್ವನಾಥ ಖಂಡಿತ ಅನುಗ್ರಹಿಸ್ತಾನೆ. ನಾಡಿದ್ದು ಏನು ಶಿವರಾತ್ರಿ ಬರ್ತಾ ಇದೆ, ಆ ಶಿವರಾತ್ರಿ ಮಹೋತ್ಸವ ರುದ್ರನ ಅನುಷ್ಠಾನ, ಜಗತ್ತಿಗೆ ಮಳೆ ಬೆಳೆಗಳಾಗಬೇಕು, ರೈತಾಪಿ ವರ್ಗಕ್ಕೆ ಅನುಕೂಲವಾಗಬೇಕು, ಎಲ್ಲರೂ ಕೂಡ ಸುಖವಾಗಿರಬೇಕು. ನಮ್ಮ ಘೋಷವಾಕ್ಯ ಲೋಕ ಸಮಸ್ತ ಸುಖಿನೋ ಭವಂತು, ಅದಕ್ಕೆ ಅನುಗುಣವಾಗಿ ರುದ್ರಯಾಗವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ <clears throat> ನಮ್ಮ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ತಲುಪಿಸುವುದಕ್ಕೋಸ್ಕರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಇತ್ಯಾದಿಗಳೆಲ್ಲವೂ ಕೂಡ, ಸಂಗೀತ ಕಾರ್ಯಕ್ರಮ ಇರ್ಬೋದು, ಎಲ್ಲವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಇಷ್ಟೇನೆ, ಇಂತಹ ಒಂದು ನಮ್ಮ ಸನಾತನವಾದಂಥ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಹೋಗೋಣ, ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡೋಣ. ಅದಕ್ಕಾಗಿ ಇಂತಹ ಉತ್ಸವಗಳು, ಇಂತಹ ಪರ್ವಕಾಲಗಳು, ಹಬ್ಬಗಳು ಎಲ್ಲ ನಮ್ಮಲ್ಲಿ ಇದೆ. ಶಿವನಿಗೆ ವಿಶೇಷವಾಗಿ ಶಿವರಾತ್ರ ಮಹೋತ್ಸವ ನಮ್ಮ ಎಲ್ಲ ವಿಧವಾದಂತಹ ನಮ್ಮಲ್ಲಿರುವಂಥ ನಕಾರಾತ್ಮಕ ಚಿಂತನೆಗಳನ್ನು ನಾಶ ಮಾಡಿ ಸಕಾರಾತ್ಮಕ ಚಿಂತನೆಗಳನ್ನು ಆ ಭಗವಂತನಾದ ಶಿವ ಅನುಗ್ರಹಿಸಲಿಕ್ಕೋಸ್ಕರ ನಮಗೆ ಆ ಹಬ್ಬವನ್ನು ಭಗವಂತ ಕರುಣಿಸಿದ್ದಾನೆ. ಎಲ್ಲರೂ ಕೂಡ ಅದರಲ್ಲಿ ತನುಮನ ಧನದಿಂದ ಸಹಕಾರವನ್ನು ಕೊಟ್ಟು ಆ ಒಂದು ಭವ್ಯ ಪರಂಪರೆಯ ಏನು ವಕ್ತಾರರು ಎಂಬಂಥ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಆ ಹಬ್ಬದಲ್ಲಿ ಭಾಗವಹಿಸೋಣ ಅಂಥೇಳಿ ಪ್ರಾರ್ಥನೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಸತ್ಯಾಸಂತು ಯಜಮಾನಸ್ಯ ಕಾಮಾಹ.